ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಮೂರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಶ್ರೀ ಭಗವಾನುವಾಚ ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತಾ ಮಯಾ ನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಪಾಪರಹಿತನೇ, ಈ ಲೋಕದಲ್ಲಿ ಎರಡು ಬಗೆಯ ನಿಷ್ಠೆಯನ್ನು ನಾನು ಪೂರ್ವದಲ್ಲಿ ಹೇಳಿದ್ದೇನೆ. ಅದೇ ಜ್ಞಾನಯೋಗದಿಂದ ಸಾಂಖ್ಯರಿಗೆ ಮತ್ತು ಕರ್ಮಯೋಗದಿಂದ ಕರ್ಮಿಗಳಿಗೆ ಎಂದು. ಈ ಮಾತಿನ ಮೂಲಕ ಕೃಷ್ಣನ ಮಾತುಕತೆ ಈ ಮೂರನೆಯ ಅಧ್ಯಾಯದಲ್ಲಿ ಆರಂಭ ಆಗ್ತಿದೆ. ಮೊದಲು ಎರಡು ಶ್ಲೋಕಗಳು ಕೂಡ ಅರ್ಜುನನ ಪ್ರಶ್ನೆಯಾಗಿತ್ತು. ಇದೀಗ ಆ ಪ್ರಶ್ನೆಗೆ ಸಾಕ್ಷಾತ್ ಭಗವಂತನಾದ ಶ್ರೀಕೃಷ್ಣನು ತನ್ನ ಉತ್ತರವನ್ನ ಆರಂಭಿಸಿದ್ದಾನೆ. ಆತ ಹೇಳ್ತಾ ಇದ್ದಾನೆ, ಪೂರ್ವದಲ್ಲಿ ಅಂತಂದ್ರೆ ಈ ಹಿಂದಿನ ಶ್ಲೋಕದಲ್ಲಿ ನಾನು ಹೇಳಿದಿನಪ್ಪ, ಈ ಸೃಷ್ಟಿಯ ಪ್ರಾರಂಭದಲ್ಲಿಯೇ ಭಗವಂತನು ಮಾನವರ ಮುಂದೆ ಎರಡು ಮಾರ್ಗಗಳನ್ನ ಇಟ್ಟಿರುತ್ತಾನೆ. ಅದೇ ಜ್ಞಾನನಿಷ್ಠೆ ಮತ್ತು ಕರ್ಮನಿಷ್ಠೆ. ಇದನ್ನ ಆಧುನಿಕ ಕಾಲದ ಭಾವನೆಯಲ್ಲಿಯೇ ಹೇಳಬೇಕು ಅಂತಂದ್ರೆ ಒಂದು ಅಂತರ್ಮುಖ, ಮತ್ತೊಂದು ಬಹಿರ್ಮುಖ. ಇಲ್ಲಿ ಒಂದು ವ್ಯಕ್ತಿ ಬರೀ ಜ್ಞಾನನಿಷ್ಠೆಯನ್ನೇ ಇಟ್ಟುಕೊಂಡು ಸಾಗ್ಲಿಕ್ಕಾಗಲ್ಲ, ಹಾಗೆಯೇ ಬರೀಯ ಕರ್ಮನಿಷ್ಠೆಯನ್ನೂ ಕೂಡ ಅನುಸರಿಸಿಕೊಂಡು ಸಾಗ್ಲಿಕ್ಕಾಗಲ್ಲ. ಇಲ್ಲಿ ಕೃಷ್ಣ ತಿಳುವಳಿಕೆ ಹೇಳ್ತಾ ಇದ್ದಾನೆ, ಜ್ಞಾನ ಮತ್ತು ಕರ್ಮ ಒಂದನ್ನು ಬಿಟ್ಟು ಮತ್ತೊಂದು ಇಲ್ಲ. ಒಂದಿರುವ ಕಡೆ ಮತ್ತೊಂದು ಖಂಡಿತವಾಗಿಯೂ ಇರುತ್ತದೆ. ಆದರೆ ಜ್ಞಾನ ನಿಷ್ಠೆಯಲ್ಲಿ ಮುಂದೆ ಜ್ಞಾನ ಇರುತ್ತದೆ, ಹಿಂದೆ ಕರ್ಮವಿರುತ್ತದೆ. ಆದರೆ ಕರ್ಮನಿಷ್ಠೆಯಲ್ಲಿ ಮುಂದೆ ಕರ್ಮವಿರುತ್ತದೆ, ಅದರ ಹಿಂದೆ ಜ್ಞಾನವಿರುತ್ತದೆ.
ಈ ಜ್ಞಾನನಿಷ್ಠೆಯಲ್ಲಾಗಲಿ ಅಥವಾ ಕರ್ಮನಿಷ್ಠೆಯಲ್ಲ ಆಗಲಿ ಒಂದು ಮತ್ತೊಂದಕ್ಕೆ ಪೂರಕವಾಗಿದೆಯೇ ಹೊರತು ಒಂದು ಮತ್ತೊಂದನ್ನು ಬಿಟ್ಟು ಇಲ್ಲ. ಹಾಗಾಗಿ ಈ ಪ್ರಪಂಚದಲ್ಲಿ ಎರಡು ಬಗೆಯ ಜನರಿದ್ದಾರೆ. ಅವರಿಬ್ಬರಿಗೂ ಕೂಡ ಒಂದೇ ಮಾರ್ಗವನ್ನು ಕೊಡುವುದಕ್ಕೆ ಆಗೋದಿಲ್ಲ. ಪ್ರತಿಯೊಬ್ಬನಿಗೂ ಅವನವನು ತಿಳಿದುಕೊಳ್ಳಬಲ್ಲಂತಹ ಮಾರ್ಗವನ್ನ ಅವನ ಮುಂದಿಡಬೇಕಾಗಿದೆ. ಅಂತರ್ಮುಖಿಯಾಗಿ ವಸ್ತುಗಳನ್ನ ತಿಳಿಯ ಬಯಸುವವನು ಅವನದು ವಿಚಾರ ಪ್ರಧಾನವಾದ ಮಾರ್ಗ. ಇನ್ನು ಹೊರಗೆ ಇರುವಂತಹ ದೃಶ್ಯ ಪ್ರಪಂಚವನ್ನ ಅವನು ತಿಳಿಯೋ ಬಯಸುವಂಥವನು ಅದರ ಹಿಂದೆ ಏನಿದೆ ಅದನ್ನ ತಿಳಿಯೋ ಬಯಸುವಂಥವನು ತನ್ನನ್ನ ವಿಭಜನೆ ಮಾಡಿ ತಾನು ಹೇಗಾಗಿದ್ದೇನೆ, ಯಾವ್ಯಾವ ಭಾಗಗಳಿವೆ ನನ್ನಲ್ಲಿ ಅಂತ ಹೇಳಿ ಕಾರನ್ನೋ ರೇಡಿಯೋವನ್ನೋ ಬಿಚ್ಚಿ ನೋಡುವಂಥ ಒಂದು ಯಾಂತ್ರಿಕನಂತೆ ವಿಚಾರಪರ ಇರ್ತಾನೆ. ಯಾವುದನ್ನು ಅವನು ಕಾಣುವಂತೆಯೇ ತೆಗೆದುಕೊಳ್ಳೋದಿಲ್ಲ. ವಿಚಾರದ ಒರೆಗಲ್ಲಿನ ಮೇಲೆ ತಿಕ್ಕಿ ತಿಕ್ಕಿ ಪರೀಕ್ಷೆ ಮಾಡಿ ಸತ್ಯವನ್ನ ತೆಗೆದುಕೊಳ್ತಾನೆ. ಇದು ಸರಿನಾ, ಇದ್ಯಾಕೆ ಹೀಗ್ ಮಾಡ್ಬೇಕು, ಇದ್ಯಾಕೆ ಇವತ್ತೇ ಮಾಡ್ಬೇಕು, ಈ ಕಾರ್ಯ ಎಲ್ಲಿ, ಈ ಕಾರ್ಯ ಹೇಗೆ ಅಂತ ಹೇಳಿ ತನ್ನ ವಿಚಾರದ ಒರೆಗಲ್ಲಿನ ಮೇಲೆಯೇ ಆತ ಪರೀಕ್ಷೆ ಮಾಡ್ತಾನೆ. ನಂತರ ಒಂದಲ್ಲ ಒಂದು ದಿನ ಅವನಿಗೆ ಸತ್ಯ ತಿಳಿದೇ ತಿಳಿಯುತ್ತೆ. ಆ ಸತ್ಯವನ್ನ ತಿಳಿದಾದ ಮೇಲೆ ಮತ್ತೆ ಅವನೇನು ಸುಮ್ಮನೆ ಇರೋದಿಲ್ಲ. ಆ ಸತ್ಯವನ್ನ ಮತ್ತೆ ಎಲ್ರಿಗೂ ಹೇಳ್ಕೊಂಡ್ ಬರ್ತಾನೆ. ಈ ಮೂಲಕ ತನ್ನ ಅಜ್ಞಾನವನ್ನ ನಿವಾರಣೆ ಮಾಡುತ್ತಾ ಮತ್ತೊಬ್ಬರ ಅಜ್ಞಾನವನ್ನು ನಿವಾರಣೆ ಮಾಡ್ತಾನೆ. ಹಾಗೆ ಮಾಡೋದೇ ಜೀವನದಲ್ಲಿ ಒಂದು ದೊಡ್ಡ ಯಜ್ಞವಿದ್ದಂತೆ. ಅದು ಕೂಡ ಒಂದು ವಿಧವಾದ ಕರ್ಮವೇ ಆಯಿತು. ಇಲ್ಲಿ ಜ್ಞಾನ ಮುಂದೆ ಇದೆ, ಅದರ ನೆರಳು ಕರ್ಮ ಆಯಿತು. ಅದರಂತೆಯೇ ಒಬ್ಬ ಕರ್ಮವಾದಿ ಕೂಡ ಮೊದಲು ವಿಚಾರದಿಂದ ಪ್ರಯೋಜನ ಇಲ್ಲ ಅಂತ ಹೇಳಿ ಅವನು ಒಂದು ಪ್ರಪಂಚ ಸರಿಯಾಗಿರ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಕೂಡ ತನ್ನ ಕರ್ತವ್ಯವನ್ನ ಮಾಡ್ಕೊಂಡು ಹೋಗ್ಬೇಕು. ತನ್ನ ಪಾಲಿಗೆ ಬಂದ ಕರ್ತವ್ಯ ನಿರ್ವಹಣೆಯೇ ಅವನಿಗೆ ಮುಖ್ಯವಾಗಿ ಕಾಣ್ತದೆ. ಅವನನ್ನೇ ಕರ್ಮಯೋಗಿ ಅಂತ ಹೇಳ್ತೀವಿ. ಅವನು ಕರ್ಮವನ್ನ ಮಾಡ್ತಾ ಇರ್ತಾನೆ. ಚಿತ್ತಶುದ್ಧಿಯಾದ ಮೇಲೆ ಇದೆಲ್ಲ ನಾನಲ್ಲ ಮಾಡ್ತಾ ಇರೋವಂಥದ್ದು, ಇದೆಲ್ಲ ನಿಮಿತ್ತ, ನಾನು ಆತ ಹೇಳಿದಂಥ ಆಜ್ಞಾಪೂರ್ವಕ ಕೆಲಸಗಳನ್ನ ಮಾತ್ರ ಮಾಡ್ತೀನಿ ಅಂತ ಹೇಳಿ ಅವನ್ ಮಾಡ್ತಾ ಹೋಗ್ತಾನೆ. ಆವಾಗ ಅವನಿಗೆ ಕರ್ಮ ಮುಂದೆ ಇರುತ್ತೆ, ಅದರ ಹಿಂದೆ ಜ್ಞಾನದ ಅರಿವು ನಿಧಾನವಾಗಿ ಗೋಚರಿಸ್ತಾ ಹೋಗುತ್ತೆ. ಇಲ್ಲಿ ಕರ್ಮಯೋಗ ಮತ್ತು ಜ್ಞಾನಯೋಗ ಇವೆರಡೂ ಕೂಡ ಪರಸ್ಪರ ವಿರುದ್ಧವಾದವು ಅಂತೇಳಿ ಭಾವಿಸಿದ್ರೆ ಅದು ನಮ್ಮ ಮೂರ್ಖತನ.
ಆದರೆ ಇವೆರಡೂ ಕೂಡ ಒಂದಕ್ಕೊಂದು ಪೂರಕವಾಗಿರುವಂಥದ್ದು. ಒಂದರ ನಂತರ ಒಂದನ್ನು ಅನುಕ್ರಮವಾಗಿ ಅಭ್ಯಾಸ ಮಾಡಬೇಕು. ನಿಸ್ವಾರ್ಥ ಮನೋಭಾವದಿಂದ ಕೆಲಸ ಮಾಡಿದ್ರೆ ಮನಸ್ಸಿಗೆ ತನ್ನಲ್ಲಿರುವಂಥ ವಾಸನೆಗಳನ್ನೆಲ್ಲ ಕಳೆದುಕೊಳ್ಳುವಂಥ ಅವಕಾಶ ಸಿಕ್ಕುತ್ತೆ. ಹೀಗೆ ಶುದ್ಧಿಗೊಂಡ ಮನಸ್ಸು ಧ್ಯಾನದ ಸೂಕ್ಷ್ಮ ಕ್ಷೇತ್ರಕ್ಕೆ ಏರಿ ಆ ಹಾರಾಟದಲ್ಲಿ ಆತ್ಮನ ಅತೀತಾನುಭವವನ್ನ ಗಳಿಸುತ್ತೆ. ಅತ್ತ ಕಡೆ ನಾವು ಹೋಗಬೇಕಾಗಿರುವಂಥದ್ದು ನಮ್ಮ ಒಂದು ಪ್ರಮುಖವಾದ ಯೋಜನೆ ಆಗಬೇಕು. ಸಾಧಕರನ್ನ ಇಲ್ಲಿ ಎರಡು ನಿರ್ದಿಷ್ಟ ಪಂಗಡಗಳಾಗಿ ವಿಂಗಡಿಸಬಹುದು. ಈ ನಿರ್ದಿಷ್ಟ ಪಂಗಡಗಳಾಗಿ ವಿಂಗಡಿಸಬಹುದು ಅನ್ನುವಂಥ ಸೂತ್ರವನ್ನ ನಾವು ಶ್ರೀಮದ್ ಭಗವದ್ಗೀತೆ ಎಂಬ ಗ್ರಂಥದಲ್ಲಿ ಸ್ವಾಮಿ ಚಿನ್ಮಯಾನಂದರವರು ವ್ಯಾಖ್ಯಾನಿಸಿದ್ದಾರೆ. ಆ ಎರಡು ಪಂಗಡಗಳು ಅಂತಂದ್ರೆ, ಮೊದಲನೆಯದು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಕ್ರಿಯಾತ್ಮಕರಾದವರು. ಹಾಗೆ ಎರಡನೆಯ ಪಂಗಡ ಅಂದ್ರೆ ಅದು ಬೌದ್ಧಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಸ್ಥರಾಗಿದ್ದು ಕೇವಲ ಚಿಂತನೆಯಲ್ಲಿಯೇ ಕಾಲ ಕಳೆಯುವಂಥವ್ರು. ಇವರಿಬ್ಬರ ಬೆಳವಣಿಗೆಗೂ ಕೂಡ ಒಂದೇ ತಂತ್ರವನ್ನ ವಿಧಿಸಿದ್ರೆ ಅದು ಸರಿಯಾಗೋದಿಲ್ಲ ಅನ್ಸುತ್ತೆ. ಹಾಗಾಗಿ ಗೀತೆ, ಈ ಭಗವದ್ಗೀತೆ ಅನ್ನೋದಿದೆಯಲ್ಲ, ಅದು ಇಡೀ ಮಾನವತೆಗೆ ಒಂದು ಧರ್ಮ ಗ್ರಂಥವಾಗಿದೆ. ವಿಶ್ವವ್ಯಾಪಿಯಾಗಿ ಎಲ್ಲರಿಗೂ ಅದು ಬೋಧನೆಯನ್ನ ಮಾಡುವಾಗ ಈ ಮೇಲಿನ ಎರಡೂ ಪಂಗಡಗಳವರ ಮನಸ್ಸು ಮತ್ತು ಬುದ್ಧಿಯ ಬೆಳವಣಿಗೆಯನ್ನ, ಅದರ ವಿಧಾನಗಳನ್ನ ಈ ಶ್ಲೋಕ ತೋರಿಸ್ತಾ ಇದೆ. ಕರ್ಮ ಮಾರ್ಗವು ಜ್ಞಾನಕ್ಕೆ ಸಾಧನ ಮಾರ್ಗ, ಅದೇ ನೇರ ಮಾರ್ಗವಲ್ಲ. ಕರ್ಮ ಮಾರ್ಗದ ಮೂಲಕ ಜ್ಞಾನವನ್ನು ಸಾಧಿಸಿದಾಗ ಅದು ನೇರವಾಗಿ ಗುರಿಯತ್ತ ಕೊಂಡೊಯ್ತದೆ ಅಂತ. ಕೆಲಸದಿಂದ ಬರುವ ಫಲಕ್ಕೆ ಯಜಮಾನ ಒಡೆಯನೇ ಹೊರತು ಆಳುಗಳಲ್ಲ. ಆಳುಗಳೇನು ಹಾಗೆ ಬಿಟ್ಟಿ ದುಡಿಯೋದು ಇಲ್ಲ, ಅವ್ರಿಗೆ ಕೂಲಿ ಸಿಗತ್ತೆ. ಹಾಗಾಗಿ ಪ್ರಪಂಚದಲ್ಲಿ ಎಲ್ಲದರ ಮೂಲಕವಾಗಿಯೂ ಕೆಲಸ ಮಾಡ್ತಿರುವಂಥ ಮತ್ತು ಆ ಎಲ್ಲದಕ್ಕೂ ಅತೀತವಾಗಿರುವ ಆ ಪರಾತ್ಪರ ತತ್ವವನ್ನ ತಿಳಿದುಕೊಳ್ಳೋದಕ್ಕೆ ನಾವು ಸಿದ್ಧರಾಗಬೇಕು. ಸುಮ್ಮನೆ ಕೆಲಸವನ್ನ ಮಾಡ್ತಾ ಹೋದ್ರೂ ಕೂಡ ಯಾವುದೇ ಫಲವೂ ಕೂಡ ಕೇಳದೆ ನಮ್ಮ ಪಾಲಿಗೆ ಬಂದೇ ಬರುತ್ತೆ. ಆದರೆ ಆ ಕರ್ತವ್ಯವನ್ನ ನಿರ್ವಹಣೆ ಮಾಡುವಂತಹ ಒಂದು ಸಾಕ್ಷಾತ್ಕಾರ ನಮ್ಮಲ್ಲಿ ಮೂಡಬೇಕು. ಈ ಕರ್ತವ್ಯದ ಒಂದು ನೆರಳಿನಂತೆ ಜ್ಞಾನ ಇಲ್ಲಿ ಸಿದ್ಧಿಯಾಗತ್ತೆ. ಹಾಗಾಗಿ ಜ್ಞಾನಯೋಗವಾಗಲಿ ಕರ್ಮಯೋಗವಾಗಲಿ ಇವೆರಡೂ ಕೂಡ ಒಂದಕ್ಕೊಂದಕ್ಕೆ ಪೂರಕವಾಗಿ ಕಾರ್ಯವನ್ನ ನಿರ್ವಹಿಸ್ತದೆ. ಹಾಗಾಗಿ ನಾವು ಕರ್ಮಯೋಗಿಗಳು, ನಾವು ಕೆಲಸ ಮಾತ್ರ ಮಾಡುವಂಥವ್ರು, ನಾವು ಜ್ಞಾನಯೋಗಿಗಳು, ನಾವು ಕೇವಲ ವಿಚಾರ ವಿಮರ್ಶೆಗಳಲ್ಲಿ, ಗ್ರಂಥಗಳಲ್ಲಿ, ಅಧ್ಯಯನದಲ್ಲಿ, ಅಧ್ಯಾಪನದಲ್ಲಿ ಮಾತ್ರ ಇರ್ತೀವಿ ಅಂತಂದ್ರೆ ಅದು ತಪ್ಪಾಗತ್ತೆ. ನಾವು ದಿನದ ಕೆಲವು ಸಮಯ ಜ್ಞಾನ ಯೋಗಿಯೂ ಹೌದು, ಇನ್ನು ಕೆಲವು ಸಮಯದಲ್ಲಿ ಕರ್ಮಯೋಗಿಯೂ ಹೌದು.
ನಾವು ಪಾತ್ರಕ್ಕೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ ನಮ್ಮ ದಿನನಿತ್ಯದ ಕೆಲಸಗಳು ಬದಲಾವಣೆ ಹೊಂದುತ್ತಲೇ ಇರುತ್ತೆ. ಅದಕ್ಕೆ ಮುದ್ದುರಾಮನು ಕೂಡ ಅತ್ಯಂತ ಸೂಕ್ತವಾಗಿ ಒಂದು ಮಾತನ್ನ ಹೇಳ್ತಾನೆ. ಪಾತ್ರೆ ತುಂಬಿದೆ ಅರ್ಧ ಒಬ್ಬರನಿಸಿಕೆಯಲ್ಲಿ, ಪಾತ್ರೆ ತುಂಬಿದೆ ಅರ್ಧ ಒಬ್ಬರನಿಸಿಕೆಯಲ್ಲಿ, ಇನ್ನೊಂದು ದೃಷ್ಟಿಯಲಿ ಅದೇ ಅರ್ಧ ಖಾಲಿ. ಒಂದೇ ಕೊಡ ಕಾಣುವುದು ಬೇರೆ ತೆರ ಕಣ್ಗಳಿಗೆ, ಒಂದೇ ಕೊಡ ಕಾಣುವುದು ಬೇರೆ ತೆರ ಕಣ್ಗಳಿಗೆ, ನಿಲುವಿನಂತಿದೆ ನೋಟ ಮುದ್ದುರಾಮ, ನಿಲುವಿನಂತಿದೆ ನೋಟ ಮುದ್ದುರಾಮ. ಒಂದು ಕೊಡ ಅರ್ಧದಷ್ಟು ಮಾತ್ರ ನೀರನ್ನ ಸಂಗ್ರಹಿಸಿ ಇನ್ನರ್ಧ ನೀರನ್ನ ನಾವು ಹಾಗೆ ಖಾಲಿ ಬಿಟ್ಟಾಗ ಕೆಲವೊಬ್ರು ಅದು ಕೊಡ ಅರ್ಧ ತುಂಬಿದೆ ಅಂತ ಹೇಳಿ ಹೇಳ್ತಾರೆ, ಮತ್ತೆ ಕೆಲವರು ಕೊಡ ಅರ್ಧ ಖಾಲಿ ಇದೆ ಅಂತ ಹೇಳ್ತಾರೆ. ಅಲ್ಲಿ ಇರುವಂಥ ಸಂದರ್ಭ ಒಂದೇ, ಅಲ್ಲಿ ಕೊಡದ ಪರಿಸ್ಥಿತಿ ಒಂದೇ, ಆದರೆ ಅದರ ಒಂದು ದೃಷ್ಟಾಂತವನ್ನ, ಅಭಿಪ್ರಾಯವನ್ನ ಕೊಡುತ್ತಿರುವಂಥ ವ್ಯಕ್ತಿಗಳ ಮನಸ್ಥಿತಿ ಬೇರೆ ಬೇರೆ. ಅರ್ಧ ಖಾಲಿ, ಅರ್ಧ ತುಂಬಿದೆ. ಹಾಗಾಗಿ ಅವರ ಮನಸ್ಥಿತಿಗೆ ತಕ್ಕ ಹಾಗೆ ಮಾತು ಕೂಡ ಹೊರಗೆ ಬರುತ್ತೆ. ಹಾಗಾಗಿ ನಿಲುವಿನಂತಿದೆ ನೋಟ ಅಂತಂದ್ರೆ ಕೆಲವೊಬ್ಬರಿಗೆ ಜ್ಞಾನಯೋಗದ ಮೂಲಕವೇ ಸಾಗ್ಲಿಕ್ಕೆ ಅವರ ಅಂತಃಸತ್ವ ತಿಳಿಸುತ್ತೆ, ಇನ್ನು ಕೆಲವರಿಗೆ ಕರ್ಮಯೋಗದ ಮೂಲಕವೇ ಹೋಗಬೇಕು ಅಂತ ಹೇಳಿ ಬಾಹ್ಯ ಕಣ್ಣುಗಳು ಹೇಳ್ತವೆ. ಹಾಗಾಗಿ ನಿಲುವಿನಂತಿದೆ ನೋಟ ಮುದ್ದುರಾಮ, ನಿನಗೆ ಯಾವುದು ಸರಿ ಅನ್ನಿಸುತ್ತೋ ಅದಕ್ಕೆ ಪೂರಕವಾಗಿ ನೀನು ಕಾರ್ಯವನ್ನ ಮಾಡ್ತಾ ಹೋಗು ಅಂತ ಹೇಳಿ ಮುದ್ದುರಾಮನು ಕೂಡ ಇಲ್ಲಿ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.